ಲಾಸ್ಟ್ ಫೀಡಿಂಗ್ ಸೆಂಟರ್ ಅದು. ಫಿಲ್ಟ್ರಿಂಗ್ ಸೆಂಟ್ರು ಅದಕ್ಕಿಂತ ಎತ್ತರವಾಗಿರ್ಬೇಕು. ತಯಾರಿಸೋ ಘಟಕ ಅದಕ್ಕಿಂತ ಸ್ವಲ್ಪ ಎತ್ತರವಾಗಿರ್ಬೇಕು. ಇದು ಜೀವಾಮೃತ ತಯಾರಿಸೋ ಘಟಕ. ಇಲ್ಲಿ ನಮ್ಮ ಇದರಲ್ಲಿ ಘಟಕದಲ್ಲಿ ಮಾಡಿರೋದು 400 litre ಜೀವಾಮೃತ ತಯಾರಿಸೋದ ಘಟಕ. 10 ಗ್ರಾಮ್ ಸಗಣಿನಲ್ಲಿ 3 ಲಕ್ಷ ಜೀವಾಣುಗಳಿರುತ್ತೆ. ಇಲ್ಲಿ ಫಿಲ್ಟರಿಂಗ್ ಸೆಕ್ಷನ್. ಈ ಫಿಲ್ಟರಿಂಗ್ ಸೆಕ್ಷನ್ ಅಲ್ಲಿ ಏನಪ್ಪಾ ಅಂದ್ರೆ 5 ಲೇಯರ್ ಮಾಡಿದ್ವಿ. ಫಿಲ್ಟರ್ ಜೀವಾಮೃತ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ನಾವು ಒಂದು 0.5 HP motor ಹಾಕಿದ್ವಿ. ಇದು ಹಿಂಗ್ ಬಂದು ಒಂದು ಬೆಂಡಿಂಗ್ ಹಾಕಿದ್ದಾರೆ. ನೀರು ಫ್ಲೋ ಆಗೋ ಡೈರೆಕ್ಷನ್ಗೆ ಹಿಂಗೆ ಬರುತ್ತೆ. ಇದು ಬಹಳ ಜನ ಮಾಡಲ್ಲ ಇದನ್ನ. ಇದು pressure gauge, incoming pressure, outgoing pressure. ಇದಿಷ್ಟು ಜೀವಾಮೃತ ಉಳ್ಕೊಳುತ್ತೆ. ಅದನ್ನು ಕೂಡ ಮತ್ತೆ ರೀಸೈಕಲ್ ಆಗಂಗೆ ಅಷ್ಟೆಲ್ಲ ಟೆಕ್ನಾಲಜಿ ಮಾಡಿದ್ದಾರೆ. ಮೈಕ್ರೋ ಸ್ಪ್ರಿಂಕ್ಲರ್ ಅಷ್ಟೇ ಅಲ್ಲ, ಡ್ರಿಪ್ ಎಲ್ಲೆಲ್ಲಿ ಎಳ್ದಿರ್ತೀರಾ ಅದಕ್ಕೂ ಕೂಡ ಫಿಲ್ಟರ್ ಆಗಿ ಚೆನ್ನಾಗಿ ಹೋಗಿರುತ್ತೆ. ಎಲ್ಲೂ ನಿಮಗೆ ಡ್ರಿಪ್ ಬ್ಲಾಕ್ ಆಗಲ್ಲ. ಸರ್, ಇದು ನಮ್ಮದು ಜೀವಾಮೃತ ಘಟಕ. ನಮ್ಮ ಸುಭಾಷ್ ಪಾಳೇಕರ್ ಸರ್ ಹೇಳುವಂಗೆ ಏನು ನಾವು ಜೀವಾಮೃತನ ತಯಾರಿಸ್ಕೊಂಡು ಅದನ್ನ ಭೂಮಿಗೆ ಹಾಕಿ ಸೂಕ್ಷ್ಮಾಣು ಜೀವಿಗಳ ಸಮುಚ್ಚಯನ ಭೂಮಿಗೆ ಬಿಡ್ತಾ ಇದೀವಿ ಅನ್ನೋಂಥದ್ದನ್ನ ತಯಾರು ಮಾಡ್ಕೊಳ್ಳೋದು. ಇದನ್ನು ನಮ್ಮ ಕುಳ್ಳೇಗೌಡರು ಗುರುಗಳು, ನಮ್ಮ ಗುರುಗಳು ಅವರು ಹೇಳ್ಕೊಟ್ಟು ಮಾಡಿಸಿದ್ದು. ಇದೇನಪ್ಪ ಅಂತಂದ್ರೆ 3 ಯೂನಿಟ್ಗಳು ಇದರಲ್ಲಿ, ಅದರಲ್ಲಿ ಸಬ್ ಯೂನಿಟ್ ಅಂದ್ಕೊಳ್ಳಿ. ಇದು ಜೀವಾಮೃತ ತಯಾರಿಸೋ ಘಟಕ. ಇಲ್ಲಿ ಉದಾಹರಣೆಗೆ ಈಗ ನಮ್ಮ ಟಾಯ್ಲೆಟ್ ರಿಂಗ್ಗಳು ಬರುತ್ತಲ್ಲ, ಸಿಂಪಲ್, ಅದು 4 ಅಡಿದು ಟಾಯ್ಲೆಟ್ ರಿಂಗ್ಗಳು ತಗೊಂಡಿದ್ವಿ. ಏನಪ್ಪಾ ಅಂದ್ರೆ ಇದನ್ನೊಂದು ಸ್ವಲ್ಪ ಬೆಡ್ ಎತ್ತರ ಮಾಡ್ಕೋಬೇಕು. ಯಾಕೆಂದ್ರೆ ನೆಕ್ಸ್ಟ್ 2 ಘಟಕಗಳು ಇದಕ್ಕಿಂತ ಕೆಳಗಡೆ, ಅದಕ್ಕಿಂತ ಕೆಳಗಡೆ ಬರಬೇಕು. ಹಂಗಾಗಿ ಈಗ ನೋಡಿ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಭೂಮಿಯಿಂದ ಒಂದು ಅರ್ಧ ಅಡಿ ಮೇಲಕ್ಕೆ ಇರ್ಬೇಕು. ಅದು ಲಾಸ್ಟ್ ಫೀಡಿಂಗ್ ಸೆಂಟರ್, ಅದು ಫಿಲ್ಟರಿಂಗ್ ಸೆಂಟ್ರು ಅದಕ್ಕಿಂತ ಎತ್ತರವಾಗಿರ್ಬೇಕು. ತಯಾರಿಸೋ ಘಟಕ ಅದಕ್ಕಿಂತ ಸ್ವಲ್ಪ ಎತ್ತರವಾಗಿರ್ಬೇಕು. ಇದೇನಪ್ಪ ಅಂದ್ರೆ ಈಗ ನಮಗೆಲ್ಲ ಹೊಲಗಳಲ್ಲಿ ಕಾಡ್ಗಲ್ಗಳು ಸಿಗ್ತಾವಲ್ಲ, ಕಾಡ್ಗಲ್ಗಳನ್ನ ಹಾಕೊಂಡು ತುಂಬ್ಕೊಂಡು ಅದೊಂದು ಸ್ವಲ್ಪ ಸಿಮೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡ್ರೆ ಅದು ಹತ್ತಕ್ಕೆ ಒಂದು ಚಿಕ್ಕದೊಂದು ಮೆಟ್ಲು ಥರ ಮಾಡ್ಕೊಬಿಡಿ. ಇಲ್ಲಿ ನಮ್ಮ ಇದರಲ್ಲಿ ಘಟಕದಲ್ಲಿ ಮಾಡಿರೋದು 400 litre ಜೀವಾಮೃತ ತಯಾರಿಸೋದ ಘಟಕ. 400 litre ತಯಾರಾಗುತ್ತೆ. 2 ದಿನ ಆದಮೇಲೆ 7 ದಿನದೊಳಗೆ ಇದನ್ನ ಭೂಮಿಗೆ ಬಿಡಬೇಕು. ತಯಾರ್ಸೋಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು 200 ಲೀಟ್ರಿಗೆ ನೀರಿಗೆ 10 kg ಸಗಣಿ, 10 litre ಗಂಜಲ, 2 kg ದ್ವಿದಳ ಧಾನ್ಯದ ಹಿಟ್ಟು, 2 kg ಸಾವಯವ ಬೆಲ್ಲ, ಮತ್ತೆ 1 ಹಿಡಿ ನಮ್ಮ ಬದುವಿನ ಮಣ್ಣು. ಇದಿಷ್ಟು ಹಾಕಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ವೃತ್ತಾಕಾರವಾಗಿ ತಿರುಗಿಸ್ಬೇಕು. ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿ 10 ನಿಮಿಷಕ್ಕೆ ಕೋಶ ವಿಭಜನೆ ಆಗುತ್ತೆ. ಇಲ್ಲಿ ಏನು ದೇಸಿ ಹಸುವಿನ ಸಗಣಿನೇ ಯಾಕೆ ಹೇಳ್ತಾರೆ ಅಂದ್ರೆ ಒಂದು 10 ಗ್ರಾಮ್ ಸಗಣಿನಲ್ಲಿ 3 ಲಕ್ಷ ಜೀವಾಣುಗಳಿರುತ್ತೆ. ಅಲ್ಲಿಗೆ 10 kgಗೆ ಎಷ್ಟಾಯ್ತು? ಅಗಣಿತವಾಗಿ ಆಗೋಯ್ತು, ಎಷ್ಟೋ ಲಕ್ಷ ಕೋಟಿಗಳಾಗೋಯ್ತು. 2 ದಿನ ಆದ್ಮೇಲೆ ಮತ್ತೆ 7 ದಿನದೊಳಗೆ ಇದನ್ನ ಏನ್ ಮಾಡ್ಬೇಕು, ಭೂಮಿಗೆ ಹಾಕ್ಬೇಕು. ಈಗ ನಾನು ಇದೆಲ್ಲ ಮಾಡ್ಕೊಳಕ್ ನನಗೆ ದುಡ್ಡಿಲ್ವಾ, <coughs> ತುಂಬಾ ತಲೆ ಕೆಡ್ಸ್ಕೊಬೇಡಿ. ಈ ತರ ಒಂದು 200 litre drum ತಗೊಳ್ಳಿ, ಕಲಸಿ ಜಗ್ಗಲ್ ಹಾಕಿ. ಇಲ್ಲ ನನಗೆ ಅದೆಲ್ಲ ಮಾಡ್ಕೊಳಕ್ ಟೈಮ್ ಇಲ್ವಾ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ತಯಾರಿಸೋಂಥ ಘಟಕ, ಇಲ್ಲಿ ಫಿಲ್ಟರಿಂಗ್ ಸೆಕ್ಷನ್. ಈ ಫಿಲ್ಟರಿಂಗ್ ಸೆಕ್ಷನ್ ಅಲ್ಲಿ ಏನಪ್ಪಾ ಅಂದ್ರೆ 5 ಲೇಯರ್ ಮಾಡಿದ್ವಿ. ಬಾಟಮಲ್ಲಿ ದಪ್ಪ ಜಲ್ಲಿ, ಮೀಡಿಯಂ ಜಲ್ಲಿ, ಬೇಬಿ ಜಲ್ಲಿ, ಸಮುದ್ರದ ರಿವರ್ ಸ್ಯಾಂಡ್, ಇದೆಷ್ಟು ಒಂದೊಂದೂ ಈ ಮೆಶ್ಗಳಿದೆಯಲ್ಲ, ಈ ಥರ ಮೆಶ್ಗಳು ಒಂದೊಂದಕ್ಕೂ ಸಪ್ರೇಟ್ ಆಗಿ ಮಾಡಿದ್ವಿ. ಏನು ತಯಾರಾಗುತ್ತೆ ಇದನ್ನ ಇಲ್ಲಿ ಬಿಟ್ಟಾಗ ಇಲ್ಲಿ ಒಂದು ವಾಲ್ ಇಟ್ಟಿದ್ವಿ. ಈ ವಾಲಿಂದ ನೆಕ್ಸ್ಟು ಫಿಲ್ಟರ್ಡ್ ಜೀವಾಮೃತ, ಈಗೇನು ಇಲ್ಲಿ ನೀವು ಮಳೆ ನೀರು ಕಾಣ್ತಾ ಇದೆ, ಫಿಲ್ಟರ್ಡ್ ಜೀವಾಮೃತ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ನಾವು ಒಂದು 0.5 HP motor ಹಾಕಿದ್ವಿ. ಅದ್ರದ್ದು footwall 0.5 HP motor on ಮಾಡಿದಾಗ ಅದನ್ನು ತಗೊಂಡು ಬಂದು ಇಲ್ಲಿ ನೋಡಿ ನಮ್ಮ ಇರಿಗೇಷನ್ ಪಂಪ್ಗೆ ಕನೆಕ್ಟ್ ಮಾಡಿದ್ವಿ. ಇದನ್ನು ಹೆಂಗೆ ಸಂಯೋಜನೆ ಮಾಡಿಕೊಟ್ಟಿದ್ದಾರೆ ಗುರುಗಳು ಅಂದರೆ ಎಷ್ಟು ಟೆಕ್ನಾಲಜಿ ಉಪಯೋಗಿಸಿದಾರೆ ನೋಡಿ. ಇದು ಹಿಂಗೆ ಬಂದು ಒಂದು ಬೆಂಡಿಂಗ್ ಹಾಕಿದ್ದಾರೆ, ನೀರು ಫ್ಲೋ ಆಗೋ ಡೈರೆಕ್ಷನ್ಗೆ ಹಿಂಗೆ ಬರುತ್ತೆ. ಹಿಂಗೆ ಹೋಗಿ ಭೂಮಿಲಿ ಎಲ್ಲ ಕಡೆಗೂ ಮೈಕ್ರೋ ಸ್ಪ್ರಿಂಕ್ಲರ್ ಹಾಕಿದ್ವಿ, ಅಲ್ಲೆಲ್ಲ ಕಡೆ ಸರಬರಾಜು ಆಗ್ಬಿಡುತ್ತೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಭಾಳ ಜನ ಮಾಡಲ್ಲ ಇದನ್ನ. ಇದು pressure gauge, incoming pressure outgoing pressure ಎರಡು ಹಾಕಿದ್ವಿ. ನೀರು ಏನು ಇಲ್ಲಿಂದ ಬರುತ್ತೆ, ಇಲ್ಲಿ ಒಂದು ಎಷ್ಟೋ ಒಂದು ಮೆಷರ್ ಆಗುತ್ತೆ, 2 kg per centimetre square ಏನೋ ಒಂದು ಇನ್ಕಮಿಂಗ್ ಪ್ರೆಷರು. ಇನ್ಕಮಿಂಗ್ ಪ್ರೆಷರ್ ಮತ್ತು ಔಟ್ ಗೋಯಿಂಗ್ ಪ್ರೆಷರ್ ಮಧ್ಯೆ ಓನ್ಲಿ 0.1 kg per centimetre square ಅಷ್ಟು ಡಿಫ್ರೆನ್ಸ್ ಇರಬೇಕು. ಅದಕ್ಕಿಂತ ಜಾಸ್ತಿ ಇದೆ ಅಂದರೆ ಇದು ಚೋಕ್ ಆಗಿದೆ ಅಂತ, ಫಿಲ್ಟರ್ ಬ್ಲಾಕ್ ಆಗಿದೆ, ಇದನ್ನ ಕ್ಲೀನ್ ಮಾಡಬೇಕು ಅಂತ ಸಿಗ್ನಲ್. ಇದೆಲ್ಲ ನಮಗೆ ಕುಳ್ಳೇಗೌಡರು ನಮ್ಮ ಗುರುಗಳು, ಭಗವಂತನಂತ ಗುರುಗಳು ಸಿಕ್ಕಿದ್ರು. ಅವರು ಎಲ್ಲ ಹೇಳ್ಕೊಟ್ಟು ನಮ್ಗೊಳ್ಳೆ ಚಿಕ್ಕ ಮಕ್ಳ ಥರ ABCD ಥರ ಹೇಳ್ಕೊಟ್ಟು ಇದೆಲ್ಲ ಮಾಡಿಸ್ಕೊಟ್ರು. ಇದನ್ನ ಯಾರು ಬೇಕಿದ್ರು ನೀವು ಕಾಪಿ ಮಾಡ್ಬೋದು. ಇದೆಲ್ಲ ಸಿಂಪಲ್ ಇದು. ಬಟ್ ನಮ್ಗೆ ಏನಪ್ಪಾ ಅಂದ್ರೆ ಈ ರಂಗದಲ್ಲಿ ಬಂದಿರೋದಿಲ್ವಲ್ಲ, ಇರಿಗೇಷನ್ ಬಗ್ಗೆ ಎಲ್ಲ ಗೊತ್ತಿರಲ್ವಲ್ಲ, ಯಾರೋ ಈ ಥರ ಗೈಡ್ ಇದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ರೀತಿ ಜೀವಾಮೃತನ ನಮ್ಮ ಭೂಮಿಗೆ ಕೊಟ್ಬಿಟ್ಟು, ಅವ್ರ ಹತ್ರ ಇನ್ನೂ ಟೆಕ್ನಾಲಜಿ ಹೆಂಗಿದೆ ಅಂದ್ರೆ ಒಂದೆರಡು ಭೂಮಿಲಿ ಮಾಡಿಸಿದ್ದಾರೆ. ಆ ಭೂಮಿಲಿ ಬ್ಯಾಕ್ ಫ್ಲಶ್ ಕೂಡ, ಅಂದ್ರೆ ಇಲ್ಲಿ ಏನ್ ನಾವು ಜೀವಾಮೃತ ಉಳ್ಕೊಳತ್ತೆ, ಈ 2 ಇಂಚ್ ಮೇಲೆ ಇದಿಷ್ಟು ಜೀವಾಮೃತ ಉಳ್ಕೊಳತ್ತೆ, ಅದನ್ನು ಕೂಡ ಮತ್ತೆ ರೀಸೈಕಲ್ ಆಗಂಗೆ ಅಷ್ಟೆಲ್ಲ ಟೆಕ್ನಾಲಜಿ ಮಾಡಿದ್ದಾರೆ. ಅದು ಅವರ ತೋಟದಲ್ಲಿದೆ. ಮತ್ತೆ ಇಲ್ಲಿ ಶರತ್ ಚಂದ್ರ ಅಂತಿದ್ದಾರೆ ಚುಂಚನಕಟ್ಟೆಯಲ್ಲಿ, ಅವರ ತೋಟದಲ್ಲಿ ಎರಡು ಕಡೆ ಮಾಡಿದ್ದಾರೆ. ಜೀವಾಮೃತ ಯೂಸ್ ಮಾಡೋದು ಏನಕ್ಕೆ ಅಂದ್ರೆ, ನಾವೀಗ ಉದಾಹರಣೆಗೆ ಸಗಣಿ ತಗೊಂಡ್ ಬರ್ತೀವಿ, ಗಿಡಗಳಿಗೆ ಹಾಕ್ತೀವಿ. ಮತ್ತೆ ಗಿಡದ ಎಲೆಗಳು ಬಿದ್ದಿರುತ್ತೆ, ಅದು ಗಿಡಗಳ ಹತ್ರ ಹಾಕಿರ್ತೀವಿ. ಇದನ್ನೆಲ್ಲದನ್ನು ಇದು ರೆಡಿ ಟು ಈಟ್ ಅಲ್ಲ ಇದು. ಈ ಸೂಕ್ಷ್ಮಾಣು ಜೀವಿಗಳು ಏನ್ ಮಾಡುತ್ತೆ, ಅದನ್ನ ತಿಂದು ಕರಗಿಸಿ ರೆಡಿ ಟು ಈಟ್ ಅಂದ್ರೆ ಬೇರುಗಳಿಗೆ ಸಿಗೋ ತರ ಆಹಾರನ ರೆಡಿ ಮಾಡ್ತವೆ. ಆ ಸೂಕ್ಷ್ಮಾಣು ಜೀವಿಗಳ ಸಮುಚ್ಚಯ ಜೀವಾಮೃತ ಅಂದ್ರೆ. ಸೂಕ್ಷ್ಮಾಣು ಜೀವಿಗಳನ್ನ ಭೂಮಿಗೆ ಕೊಡ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಸೂಕ್ಷ್ಮ ಇದೇನು ಗೊಬ್ಬರ ಅಲ್ಲ, ಯಾರು ತಪ್ಪು ತಿಳ್ಕೊಬೇಡಿ. ಜೀವಾಮೃತ ಕೊಟ್ಬಿಡ್ತೀವಿ, ಗೊಬ್ಬರ ಕೊಟ್ಬಿಡ್ತಾ ಇದೀವಿ ಅನ್ನೋ ಥರ ಅರ್ಥದಲ್ಲಿ ಹೇಳ್ತಾರೆ. ಜೀವಾಮೃತ ಗೊಬ್ಬರ ಅಲ್ಲ, ಸೂಕ್ಷ್ಮಾಣು ಜೀವಿಗಳ ಸಮುಚ್ಚಯ. ಅದನ್ನ ನಾವು ಭೂಮಿಗೆ ಹಾಕಿದಾಗ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗುತ್ತೆ, ಅಲ್ಲಿ ಚಟುವಟಿಕೆ, ಸಾಯಿಲ್ ಕಾರ್ಬನ್ನು ಮತ್ತೆ ಆ ಜೀವಾಮೃತದ ದೇಸಿ ಹಸುವಿನ ಸಗಣಿ ಅದರಲ್ಲಿ ಇರೋದ್ರಿಂದ ಅದ್ರ ವಾಸನೆಗೆ ನಮ್ಮ ಎರೆಹುಳಗಳು ಎಷ್ಟೇ ಅಂತರಾಳದಲ್ಲಿದ್ರೂ ಕೂಡ ಮೇಲಕ್ಕೆ ಬರುತ್ತೆ. ಜೀವಾಮೃತ ಘಟಕ ನಾವು ಈ ಥರ ಮಾಡ್ಕೊಂಡಿದ್ದಿಲ್ಲ ಸ್ಟ್ರಕ್ಚರು. ಇದಕ್ಕೇನಪ್ಪ ಅಂದರೆ ಒಂದು 2 ದಿನ ಮೇಸ್ತ್ರಿ ಬೇಕಾಗ್ತಾರೆ. 2 ದಿನ ನಿಮ್ಮ ಇದರಲ್ಲಿ ಲೋಕಲಲ್ಲಿ ಏನು ರೇಟ್ ಇರುತ್ತೆ ಅದು ನಮ್ಗೆ ಗೊತ್ತಿರಲ್ಲ, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಇಲ್ಲೆಲ್ಲ ಕಾಡ್ಗಲ್ಗಳು, ಈಗ ಒಂದು ಎತ್ತರ ಮಾಡ್ಬೇಕಂದ್ರೆ ಅದಕ್ಕೇನೋ ಇಟ್ಟಿಗೆ, ಸಿಮೆಂಟು ಅವೆಲ್ಲ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಅದ್ರ ಬದಲು ಕಾಡ್ಗಲ್ಗಳನ್ನ ಹಾಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಿಮೆಂಟ್ ಪ್ಯಾಕ್ ಮಾಡ್ಕೊಂಡ್ರೆ ಆಯ್ತು, ಚೂರು ಎತ್ತರ ಮಾಡ್ಕೊಳ್ಳಿ. ಇದು ಸಿಮೆಂಟ್ ರಿಂಗ್ಗಳು ಸಿಗುತ್ತೆ, ಟಾಯ್ಲೆಟ್ದು ಪಿಟ್ಟಿಗೆ ರಿಂಗ್ಗಳು ಮಾಡ್ತಾರಲ್ಲ, ಅವ್ರ ಹತ್ರ ಹೋದ್ರೆ ಸಿಗುತ್ತೆ. ಇವೆಲ್ಲ ಒಂದು 400-500 ರೂಪಾಯಿ ಆ ಥರ ಇರುತ್ತೆ ಒಂದೊಂದು ರಿಂಗ್ಗಳು. ಆ ರೀತಿ ಮಾಡಿ ಇದೇ ಸ್ಟೆಪ್ ಗಿಪ್ ಎಲ್ಲ ಇದೆ. ನಾ ಹೇಳಿದ್ನಲ್ಲ, ಸಿಂಪಲ್ ಆಗಿ ಕಾಡುಗಲ್ಗಳು ಹಾಕೊಳ್ಳಿ. ಇದು ಅಷ್ಟೇ ಸಿಮೆಂಟ್ ರಿಂಗಲ್ಲೇ ಮಾಡಿರೋದು, ಟಾಯ್ಲೆಟ್ ರಿಂಗ್ಗಳು. ಇದಕ್ಕಿಂತ ಇದು ಅಳತೆ ಕಡಿಮೆ ಮಾಡ್ಕೊಂಡಿದೀವಿ, ಯಾಕೆಂದ್ರೆ ಅಷ್ಟೊಂದು ಏನು ಬೇಕಾಗಲ್ಲ, ಫಿಲ್ಟರ್ ಆಗಿ ಆಗಿ ಬಂದ್ಬಿಡುತ್ತೆ. ಅದು ಅಷ್ಟೇ, ಇದೊಂದೇ ಒಂದು ಕಂಡೀಷನ್ ಏನು ಇಟ್ಕೊಳ್ಳಿ ಅಂದ್ರೆ ಭೂಮಿಯಿಂದ ಒಂದು ಅರ್ಧ ಅಡಿ ಮ್ಯಾಕ್ ಇಟ್ಕೊಳ್ಳಿ. ಯಾಕೆಂದ್ರೆ ಮಳೆಗಳೇ ನೀರು ಆ ಥರ ಬೇರೆ ಬಂದಾಗ ನಿಮಗೆ ಅದು ಕ್ಲೀನಿಂಗಿಗೆ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಇದನ್ನ ಏನು ಮಾಡಿ ಬೋಸಿ ಶೇಪ್ ಮಾಡ್ಕೊಳ್ಳಿ. ಬೋಸಿ ಕೆಳಗಡೆ ಬೋಸಿ ಹಿಂಗಿರ್ಬೇಕು, ಎಲ್ಲ ನೀರು ಹೋಗಿ ಅಲ್ಲಿ ಒಂದ್ ಕಡೆ ಕಲೆಕ್ಟ್ ಆಗಂಗಿರ್ಬೇಕು, ಈ ಥರ ಇರ್ಬೇಕು ಇದು ಶೇಪ್ ಹಳ್ಳದಲ್ಲಿ. ಅವಾಗ ನಾವು ಫುಟ್ಬಾಲ್ ಅಲ್ಲಿ ಇಟ್ಟರು ಎಲ್ಲದನ್ನೂ ಎಳ್ಕೊಳುತ್ತೆ, ಇಲ್ಲಾಂದ್ರೆ ಅದನ್ನ ತೋಡಾಕೋದು ಅವು ಇವುಗಳೇ ಕೆಲಸ ಆಗುತ್ತೆ. ಇನ್ನೊಂದು ಮುಖ್ಯವಾದ ಅಂಶ ಏನಂದ್ರೆ, ಇಲ್ಲಿ ಜೀವಾಮೃತನ ನಾವು ಕಲಸಿ ಬಿಟ್ಟಾಗ ಅದರಲ್ಲಿ ಮಡ್ಡಿ ಏನಿರುತ್ತೆ ಅದು ಕೆಳಗಡೆ ಇಳಿಯುತ್ತೆ. ಒಂದು 2 ಇಂಚ್ ಎತ್ತರದಲ್ಲಿ ಪೈಪ್ ಹಾಕೊಳ್ಳಿ, 2 ಇಂಚ್ ಎತ್ತರದಲ್ಲಿ ಪೈಪ್ ಹಾಕೊಳ್ಳಿ. ಅವಾಗ ಗಷ್ಟ ಎಲ್ಲ ಕೆಳಗಡೆ ಹೋಗುತ್ತೆ. ಇಲ್ಲೇ ಒಂದು ಲೆವೆಲ್ ಫಿಲ್ಟರ್ ಆದಂಗೆ ಆಗ್ಬಿಟ್ಟಿರುತ್ತೆ ನಿಮಗೆ. ಕಲ್ಸ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಇದನ್ನ ವಾಲ್ ಆನ್ ಮಾಡ್ತು ಅಂದರೆ ಸೊ ಒಂದು ಲೆವೆಲ್ ಫಿಲ್ಟರ್ ಇಲ್ಲಿ ಆಗಿರುತ್ತೆ, ಇಲ್ಲಿ 5 ಲೆವೆಲ್, ಅಲ್ಲಿಗೆ 6 ಫಿಲ್ಟ್ರಿಂಗ್ ಆಗಿ ಇಲ್ಲಿ ಏನಾಗುತ್ತೆ, ಫಿಲ್ಟರ್ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಕೇಳ್ಬೋದು ನೀವು. ಈ ನಾವು ಮೈಕ್ರೋ ಸ್ಪ್ರಿಂಕ್ಲರ್ದು ಹೂವುಗಳಿರುತ್ತಲ್ಲ, ಅಲ್ಲೋಗಿ ಇವೆಲ್ಲ ಕ್ಲಾಗ್ ಆಗ್ಬಿಡುತ್ತೆ. ಸೊ ಅದು ಕ್ಲಾಗ್ ಆಗಬಾರ್ದು, ಅದು ಕಟ್ಕೋಬಾರ್ದು ಅನ್ನೋದಕ್ಕೆ ಇಲ್ಲಿ ಫಿಲ್ಟರ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಕೆಲಸ ಇದು. ಇದನ್ನ ನೀವು ಈವನ್ ಡ್ರಿಪ್ಗೂ ಕೂಡ ಅಳಿಸ್ಕೋಬೋದು. ಮೈಕ್ರೋ ಸ್ಪ್ರಿಂಕ್ಲರ್ ಅಷ್ಟೇ ಅಲ್ಲ, ಡ್ರಿಪ್ ಎಲ್ಲೆಲ್ಲಿ ಎಳ್ದಿರ್ತೀರ ಅದಕ್ಕೂ ಕೂಡ ಫಿಲ್ಟರ್ ಆಗಿ ಚೆನ್ನಾಗಿ ಹೋಗಿರುತ್ತೆ. ಎಲ್ಲೂ ನಿಮಗೆ ಡ್ರಿಪ್ಪು ಬ್ಲಾಕ್ ಆಗಲ್ಲ. ಈಗ ಅಲ್ಲಿ 2 ಇಂಚ್ ಎತ್ತರಕ್ಕೆ ಏನು ಇಟ್ಟಿದ್ವಿ, ಅದರಿಂದ ಕೆಳಗಡೆ ಇರೋ ಮಡ್ಡಿ ಏನು ಉಳ್ಕೊಂಡಿರುತ್ತೆ ಅದನ್ನ ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ವಾಲ್ ಇಟ್ಕೊಂಡಿದೀವಿ, ವಾಲಲ್ಲಿ ಓಪನ್ ಮಾಡ್ಬಿಡ್ತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ, ಈ ನಮ್ಮ ಗಿಡಗಳು ಬಹಳಷ್ಟು ಸ್ವಲ್ಪ ಸೋತ್ಕೊಂಡಿರೋ ಗಿಡಗಳೆಲ್ಲ ಇರ್ತಾವಲ್ಲ, ಈ ಗಷ್ಟ ತಗೊಂಡೋಗಿ ಹಾಕ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸ್ವಲ್ಪ ಅದಕ್ಕೆ ಯೂಸ್ ಮಾಡ್ತೀವಿ. ಬಟ್ ಇದನ್ನು ನಾ ಹೇಳಿದ್ನಲ್ಲ, ಬ್ಯಾಕ್ ಫ್ಲಾಶ್ ಥರ ಮಾಡ್ಕೊಂಡು ಅದನ್ನು ಕೂಡ ಉಪಯೋಗಿಸ್ಕೊಂಡು ಜೀವಾಮೃತದೊಳಗೆ ಸೇರ್ಸ್ಕೋಬೋದು ಅಂತ. ಆ ಪದ್ಧತಿ ನಾವು ಮಾಡಿಲ್ಲ, ಸಿಂಪಲ್ ಆಗಿ ಮಾಡ್ಕೊಂಡಿದ್ವಿ.